ಕ್ಷಿಪ್ರಕ್ರಾಂತಿ ಮೀಡಿಯಾ ಚಾನಲ್ನಿಂದ. ಯಾರ್ಯಾರು ಕ್ಷಿಪ್ರಕ್ರಾಂತಿ ಮೀಡಿಯಾ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಲೈಕ್ ಮಾಡಿಲ್ಲ, ಶೇರ್ ಮಾಡಿಲ್ಲ, ಅವರೆಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಇದು ನಿಮ್ಮ ಚಾನಲ್, ಹರಸಿ ಬೆಳೆಸಿ ಹಾರೈಸಿ ಅಂತ ಕೇಳ್ಕೊಳ್ತಾ ಬನ್ನಿ. ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಅಶೋಕ್ ಅವರು ಭಾಳ ಚೆನ್ನಾಗಿ ವರ್ಣಿಸಿದ್ದಾರೆ. ಹಾಗೆ ಸಿದ್ದರಾಮಯ್ಯ ಅವರು ಅಶೋಕ್ ಅವರ ಈ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಕೊಡಬೇಕಾಗುತ್ತೆ. ಬನ್ನಿ, ಅಶೋಕ್ ಅವರು ಏನು ಕೇಳಿದ್ದಾರೆ ಅದ್ರ ಬಗ್ಗೆ ಒಂದಷ್ಟು ತಿಳ್ಕೊಳ್ಳೋಣ. ಹಾಗೆ ಅಂಬೇಡ್ಕರ್ ಅವರ ಅಂದಿನ ದಿನಚರಿಗಳು ಯಾವ ರೀತಿ ಇತ್ತು, ಹಾಗೆ ಅಂದಿನ ರಾಜಕಾರಣಿಗಳು ಅಂಬೇಡ್ಕರ್ ಅವರನ್ನು ಯಾವ ರೀತಿ ನಡೆಸ್ಕೊಳ್ತಾ ಇದ್ರು ಅನ್ನೋದ್ರ ಬಗ್ಗೆನೂ ನಾವು ಸುದೀರ್ಘವಾಗಿ ತಿಳ್ಕೊಳ್ಳೋಣ. ಬನ್ನಿ ನೋಡೋಣ.
ಅಂಬೇಡ್ಕರ್ ಅವರ 600, ನನ್ಗೆ ಗೊತ್ತಿಲ್ಲ, 600 ಅಡಿ ಎತ್ತರದ ಪ್ರತಿಮೆ ಮಾಡ್ತೀನಿ ಅಂದ್ರಲ್ಲ, ಅಂಬೇಡ್ಕರ್ ಅವರಿಗೆ 6 ಅಡಿ 3 ಅಡಿ ಜಾಗ ದೆಹಲಿಯಲ್ಲಿ ಯಾಕೆ ಕೊಡ್ಲಿಲ್ಲ? ದಲಿತರು ನಮ್ಮ ಮನೆ ದೇವರು, ಅಂಬೇಡ್ಕರ್ ನಮ್ಮ ಮನೆ ದೇವರು ಅಂತಿರಲ್ಲ, ಈಗ ಜಾತಿ ಸಮೀಕ್ಷೆ ಮಾಡಿದಿರಲ್ಲ, ಅದರಲ್ಲಿ ಮುಸಲ್ಮಾನರ ನಂಬರ್ 1 ತೋರಿಸಿದಿರಲ್ಲ, ದಲಿತರ ಪಾಡೇನು? ದಲಿತರು 2, 3, 4, 5 ಯಾವ ಸೀನಿಯಾರಿಟಿಯನ್ನ ಕೊಡ್ತೀರಾ? ಉತ್ತರ ಕೊಡಿ. 36,000 ಕೋಟಿ ದಲಿತರ ಹಣವನ್ನ ಕಳೆದ 2 ಬಡ್ಜೆಟ್ ಅಲ್ಲಿ ನುಂಗಿದಿರಲ್ಲ, 38, ಅದನ್ನ ಯಾವಾಗ ವಾಪಸ್ಸು ದಲಿತರಿಗೆ ಕೊಡ್ತೀರಾ? ನನ್ನ ಎರಡನೇ ಪ್ರಶ್ನೆ. ಮೂರನೇ ಪ್ರಶ್ನೆ, ಇಡೀ ದೇಶದಲ್ಲೇ ಅಂಬೇಡ್ಕರ್ ಅವರ 600, ನನ್ಗೆ ಗೊತ್ತಿಲ್ಲ, 600 ಅಡಿ ಎತ್ತರದ ಪ್ರತಿಮೆ ಮಾಡ್ತೀನಿ ಅಂದ್ರಲ್ಲ, ಅಂಬೇಡ್ಕರ್ ಅವರಿಗೆ 6 ಅಡಿ 3 ಅಡಿ ಜಾಗ ದೆಹಲಿಯಲ್ಲಿ ಯಾಕೆ ಕೊಡ್ಲಿಲ್ಲ? ಈ ಪ್ರಶ್ನೆಗೆ ಉತ್ತರ ಕೊಡಿ. ಆಮೇಲೆ ವೀರ ಸಾವರ್ಕರ್ ಅಂಬೇಡ್ಕರ್ಗೆ ಸೋಲಿಗೆ ಕಾರಣ ಅಂತ ಇವತ್ತು ಪತ್ರಿಕೆಯಲ್ಲಿ ಹೇಳಿದಿರಲ್ಲ, ಸಿದ್ದರಾಮಯ್ಯನವರೇ, ನಿಮ್ ಕುಟುಂಬದವ್ರು ಯಾರು ಹೋಗಿ ಅಲ್ಲಿ ಕಂಡಿಡಿದಿದ್ರು, ಯಾರು ಸಮೀಕ್ಷೆ ಮಾಡಿದವ್ರು ನಿಮ್ ಕುಟುಂಬದವರು? ಇದಕ್ಕೆ ಉತ್ತರ ಕೊಡಿ. ಇಂದಿರಾ ಗಾಂಧಿ, ನೆಹರು, ರಾಜೀವ್ ಗಾಂಧಿ 3 ಭಾರತ ರತ್ನಗಳನ್ನ ಕೊಟ್ಟಿದ್ದೀರಾ, ನಾನು ಸರಿ ಇದ್ರೆ.
ಮೂರು ಭಾರತ ರತ್ನ. ಅಂಬೇಡ್ಕರ್ನ ದೇವರು ನಮ್ಮ ಮನೆ ದೇವರು ಅಂತಿರಲ್ಲ, ಒಂದೇ ಒಂದು ಕೊಡ್ಲಿಲ್ಲಲ್ಲ, ಯಾಕೆ ಕೊಡ್ಲಿಲ್ಲ ಅಂತ ಹೇಳಿ.
ನೋಡಿ, ಅಶೋಕ್ ಅವರ ಈ ಪ್ರಶ್ನೆಗಳು ಎಷ್ಟು ಸಮಂಜಸವಾಗಿವೆ ಅನ್ನುವಂಥದ್ದಕ್ಕೆ ಒಂದು ಸಣ್ಣ ಉದಾಹರಣೆ. ಆದರೆ ಇದಕ್ಕೆ ಪ್ರತ್ಯುತ್ತರವಾಗಿ ಸಿದ್ದರಾಮಯ್ಯ ಕೊಡ್ತಕ್ಕಂಥ ಉತ್ತರಗಳು ಯಾವ ರೀತಿ ಇರುತ್ತೆ, ಸಿದ್ದರಾಮಯ್ಯ ಕೊಡುವಂಥ ಉತ್ತರಗಳ ಬಗ್ಗೆ ಒಂದಷ್ಟು ನಾವು ಕೂಡ ಮಾಹಿತಿಯನ್ನು ತಿಳ್ಕೊಳ್ಬೇಕು. ಕಾರಣ, ಸಿದ್ದರಾಮಯ್ಯ ಯಾರನ್ನಾದ್ರೂ ಕಾಲೆಳಿಬೇಕು ಅಥವಾ ಯಾರನ್ನಾದ್ರೂ ಬೀಳಿಸ್ಬೇಕು ಅಂತಂದರೆ ಅವರ ಮಾತಿಗೆ ಕಡಿವಾಣವೇ ಇರೋದಿಲ್ಲ. ಹಾಗೆ ಏನು ಮಾತಾಡ್ತಾ ಇದ್ದೀನಿ, ಈ ಮಾತು ಅರ್ಥ ಆಗುತ್ತೋ ಅಥವಾ ಅಪಾರ್ಥ ಆಗುತ್ತೋ ಒಂದು ತಿಳಿಯೋದಿಲ್ಲ. ಒದರ್ಬೇಕು, ಒದರ್ಬಿಡ್ತಾರೆ. ಖಡಕ್ ಮಾತು, ಒಟ್ಟಿನಲ್ಲಿ ಮಾತು ಮಾತ್ರ ಖಡಕ್ಕಾಗಿರುತ್ತೆ, ಆದರೆ ರೊಟ್ಟಿ ಸೀದೋಗಿರ್ತೈತೆ. ಇದು ಸಿದ್ದರಾಮಯ್ಯನ ಮಾತು. ಯಾಕೆಂದರೆ ಆ ಮಾತು ಕೇವಲ ಉತ್ತರವಾಗಿರಬೇಕೇ ಹೊರತಾಗಿ ಮಾತು ಮನೆ ಮನಸ್ಸು ಹಾಳು ಮಾಡೋ ಥರ ಇರಬಾರ್ದು. ಇದು ಸಿದ್ದರಾಮಯ್ಯ ಫಸ್ಟು ಅರ್ಥ ಮಾಡ್ಕೊಳ್ಬೇಕು. ಸಿದ್ದರಾಮಯ್ಯನವರ ಅನುಭವ ಏನೈತೆ, ಅವರ ಒಂದು ಅರ್ಹತೆ ಏನೈತೆ, ಅವ್ರ ವಿದ್ಯಾಭ್ಯಾಸ ಏನೈತೆ, ಅದಕ್ಕೆ ತಕ್ಕನಂತೆ ತೂಕವಾಗಿ ಮಾತಾಡಿದಾಗ ಮಾತ್ರ ಅವರ ವ್ಯಕ್ತಿತ್ವ ಮತ್ತು ವ್ಯಕ್ತಿ ವಿಕಸನ ಎರಡೂ ಧಾರಾಳವಾಗಿ ಬೆಳೆಯುತ್ತೆ. ಈಗಾಗಲೇ ಬೆಳೆದಿದೆ. ಆದರೆ ಇತ್ತೀಚೆಗೆ ಸಿದ್ದರಾಮಯ್ಯನವರ ಸ್ಟೇಟ್ಮೆಂಟ್ ನೋಡಿದ್ರೆ ಎಲ್ಲವೂ ತಲೆ ಕೆಳಗಾಗಿರುವಂಥ ಸ್ಟೇಟ್ಮೆಂಟ್ಗಳೇ ಇರೋದು. ಸಿದ್ದರಾಮಯ್ಯ ಅವರು ಮಾತಾಡಿದ್ರೆ BJPನ ಅವಹೇಳನ ಮಾಡುವಂಥದ್ದು, ಹಾಗೆ ನರೇಂದ್ರ ಮೋದಿಯವರ ಬಗ್ಗೆ ಏಕವಚನದಲ್ಲಿ ಮಾತಾಡುವಂಥದ್ದು, ಇವೆರಡು ಬಿಟ್ಟರೆ ಸಿದ್ದರಾಮಯ್ಯನವ್ರಿಗೆ ಬೇರೆ ಕಾನ್ಸೆಪ್ಟೇ ಗೊತ್ತಿಲ್ಲ ಅನ್ನೋ ಥರ ಮಾತಾಡ್ತಾರೆ. ಒಳ್ಳೆ ವಿದ್ಯಾವಂತರು, ಬುದ್ಧಿವಂತರು, ವಿಚಾರವಂತರು, ವಿಚಾರ ಮಾಡಿ ಮಾತಾಡಬೇಕು ಸಿದ್ದರಾಮಯ್ಯನವರೇ. ಇವಾಗ ಅಶೋಕ್ ಅವ್ರು ಕೇಳಿರುವಂಥ ಈ 6 ಪ್ರಶ್ನೆಗಳಿಗೆ ಸಮಂಜಸ ಉತ್ತರ ನೀಡಿ. ನೀವು ಕೊಡುವಂತಹ ಉತ್ತರ ಸತ್ಯಕ್ಕೆ ಹತ್ತಿರವಾಗಿರಬೇಕೇ ಹೊರತಾಗಿ ಸಮಾಧಾನಕ್ಕೆ ಪೊಳ್ಳು ಭರವಸೆ ಆಶ್ವಾಸನೆ ಕೊಡ್ತೀರಲ್ಲ, ಆ ರೀತಿ ಕೊಡುವಂಥದ್ದಲ್ಲ. ಅದೇ ರೀತಿ ನೀವು ರಾಜಕಾರಣದಲ್ಲಿ ಮಾತಾಡುವಂಥ ರೀತಿಯಲ್ಲಿ ಕೊಡಲೇಬೇಡಿ. ಜನ ಯಾವುದನ್ನು ನಂಬೋ ಸ್ಥಿತಿಯಲ್ಲಿ ಇಲ್ಲ, ಮುಂದೆ ಕೂಡ ನಂಬೋದಿಲ್ಲ ನಿಮ್ಮ ಸ್ಟೇಟ್ಮೆಂಟ್ಗಳನ್ನ. ಆ ರೀತಿ ಮಾಡ್ಕೊಂಡ್ಬಿಟ್ಟಿದ್ದೀರಿ. ದಯಮಾಡಿ ಇದಕ್ಕೆ ಸೂಕ್ತ ಹಾಗೂ ಸರಿಯಾದ ಸಮಂಜಸ ಉತ್ತರ ಕೊಟ್ಟು ಜನಗಳ ಮನಸ್ಸನ್ನು ಗೆಲ್ಲೋ ರೀತಿಯಲ್ಲಿ ಕೆಲಸ ಮಾಡಿ. ಇದು ನನ್ನ ಕಳಕಳಿಯ ಮನವಿ, ಹಾಗೆ ಒತ್ತಾಯ ಕೂಡ ಅಂತ ಕೂಡ ತಿಳ್ಕೊಳ್ಳಿ. ಜೈ ಹಿಂದ್, ಜೈ ಕರ್ನಾಟಕ.